ದಯವಿಟ್ಟು ರೀ ನೀವು ಕೈ ಮುಗಿದು ಕಾಲು ಬೀಳ್ತೇನ್ರಿ
ಹಾ.
ಬ್ಯಾಡ
ಅಳಬೇಡಪ್ಪ ಅಳಬೇಡ ಏ
ನಿಮ್ದೊಳ ನಂದು ಹಾಕೋರಿ
ಏಯ್
ಯಾಕ್ರೆ ಏನ್ ಬೇಕಾ ಮಾತಾಡ್ತಾನೆ ಹೆಣ್ಮಕ್ಳ ಮೇಲೆ ಸ್ಟೇಜ್ ಮ್ಯಾಗ ಹಾ?
ಆ, ಆ, ಏ, ತರ.
ಏನ ಆ?
ಏ, ಬಿಡ, ಬಿಡ. ಏ ಏನ್ ನಿಮ್ದೊಳ ನಂದು ಹಾಕೊಂಡ್ರಿ ಏನು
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 ನಿಮ್ಮ ಸಿನಿಮಾದಾಗ ನನ್ನ ಅಭಿನಯ ಹಾಕೋರಿ ಅಂದೆ
ಮತ್ ಹಿಂಗಾರ ಹೇಳು ಮಾರಾಯ
ಸಿನಿಮಾದಾಗ ನೋಡಪ್ಪ ನಮ್ ಸಿನಿಮಾದಲ್ಲಿ ಬರೋದೆಚ್ಚ ನಾವು ಹಾಕೊಳ್ಳೋದೆಚ್ಚ ನಾವು ಸಿನಿಮಾ ಮಾಡ್ಬೇಕಂದ್ರೆ ಹಂಗ ಮಾಡಕ್ ಸಾಧ್ಯ ಇಲ್ಲ ಏನಾರ ಅನುಭವ ಹೆಚ್ಚಿರ್ಬೇಕು ಏನೈತಿ
ಹಾ ಏ ಅನುಭವ ಐತ್ರಲ್ಲ ಏ ಒಂದ್ ಎರಡು ನಮ್ದು ಭಾಳ
ಬಾಳ
ಹೌದಾ ಹಂಗೆಂಗ್ ಮಾಡಿ ನೀನು ಅದ ಏನೇನ್ ಮಾಡೀನಿ
ಹ್ಞೂ ಅನುಭವ ಐತ್ರಲ್ಲ ಏ ಮಾಡ್ತೀನ
ಅನುಭವ ಅಂದ್ರ ಹಂಗಲ್ಲ ಏನಾರ ಸಿನಿಮಾ ಬರ್ದಿಯೋ ಏನಾರ ನಾಟಕ ಬರ್ದಿಯೋ ಏನಾರ ಆಕ್ಟಿಂಗ್ ಮಾಡಿಯೋ ಹ?
ನಾಟಕ ಬರ್ದಿಲ್ಲಲ್ರಿ ಹ್ಞೂ ಸಾಮಾಜಿಕ ನಾಟಕ
ನಾಟಕ
ನಾಟಕ ಬರಿತೀನಿ ನೀನು?
ಹ್ಞೂ ರೀ
ಏನೇನ್ ಮಾತಾಡ್ಬೇಕಾಗಿತ್ತು ಏ ಬಾರಿ ಸಿಕ್ಕ ನೋಡ ಬಾರಿ ಸಿಕ್ಕಿ ನೋಡ ನನಗೆ ಬಾಳ ಖುಷಿ ಆತ
ಏ ಬಾರಿ ಸಿಕ್ಕ್ರಿ ಅವನು ಅವನ ಅವನು ಬಾರಿ ಸಿಕ್ಕ್ರಿ ಅವ
ಏ ತೋರು ನಿಮ್ಮ ತೋರು ಕೈಲಾಗ ಅವನು ತೋರು
ಯಾಕೆ?
ಏ ಇವ್ ಸಣ್ಣದ ಬಿಡ ಇವನೇ ಮಾಡ್ತಿ ಬ್ಯಾಡವ
ಏ ದೊಡ್ಡೋದ್ರ ಹೊಡೆದ ಹೊಡ್ತಿದ್ದ ನಾನು.
ಏ ಹಳಿ ಬಿಡ್ಲೆ ತಗೋ ಬೇಡ.
ಏ.